ಕೆರೆಗಳು ಜನಜೀವನದ ಜೀವಾಳ, ಜಲಮೂಲಗಳು ಜೀವರಾಶಿಗಳ ಆಧಾರ. ಅವುಗಳನ್ನು ಉಳಿಸಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಕೆರೆಗಳ ಸಂರಕ್ಷಣೆಗೆ ಮುಧೋಳ ನಗರಸಭೆ ಮುಂದಾಗಿದೆ. ಹೌದು, ನಗರದ ಹೃದಯ ಭಾಗದಲ್ಲಿರುವ ಸಿದ್ದರಾಮೇಶ್ವರ ಕಾಲೋನಿಯ ಕೆರೆ ಇತ್ತೀಚಿನ ದಿನಗಳಲ್ಲಿ ಸಂಪೂರ್ಣ ಕಾಣೆಯಾಗಿತ್ತು. ಇದಕ್ಕೆ ಮರುಜೀವ ನೀಡಬೇಕು ಅನ್ನೋದು ಅನೇಕ ಸಾಮಾಜಿಕ ಕಾರ್ಯಕರ್ತರ ಕೂಗಾಗಿತ್ತು. ಒತ್ತುವರಿಯಾಗಿ ಮರೆಯಾಗಿರುವ ಕೆರೆಯನ್ನ ಪುನಶ್ಚೇತನಗೊಳಿಸಲು ಮುಧೋಳ ನಗರಸಭೆ ಆಸಕ್ತಿ ತೋರಿಸಿದ್ದು, ಸದ್ಯ ರನ್ನನಗರಿಯ ಜನರ ಹಲವು ದಿನಗಳ ಕನಸು ನನಸಾಗ್ತಿದೆ. ಒತ್ತುವರಿಯಾಗಿ ಕಣ್ಮರೆಯಾಗುತ್ತಿರುವ ಕೆರೆಯನ್ನ ಮತ್ತೆ ತೆರವು ಮಾಡಿ ಜನಾನುಕೂಲಕ್ಕೆ ಮರು ನಿರ್ಮಿಸುವ ಉದ್ದೇಶದಿಂದ ಸಿಟಿ ಸರ್ವೆಯಿಂದ ಸರ್ವೆ ಕಾರ್ಯ ಮಾಡಲಾಯಿತು. ಕೆರೆಯ ಸುತ್ತಳತೆಯಲ್ಲಿ ಒತ್ತುವರಿ ಜಾಗಗಳನ್ನು ಗುರುತಿಸುವ ಕೆಲಸ ಮಾಡಲಾಯಿತು. ಕೆರೆಯ ಅಭಿವೃದ್ಧಿಗೆ ಮುತುವರ್ಜಿ ವಹಿಸಿರುವ ಕಾರ್ಯದಿಂದ ಒತ್ತುವರಿಯ ಸರ್ವೆ ಕಾರ್ಯ ಬುಧವಾರ ಜೋರಾಗಿ ಸಾಗಿತು. ಐದು ಎಕರೆ ಎರಡು ಗುಂಟೆ ಸುತ್ತಳತೆ ಹೊಂದಿರುವ ಈ ಕೆರೆ ಒಂದು ಕಾಲದಲ್ಲಿ ಮುಧೋಳ ಮಂದಿಯ ಜಲಮೂಲವಾಗಿತ್ತು. ದಿನಗಳು ಕಳೆಯುತ್ತಾ ಕೆರೆ ಒತ್ತುವರಿಯಾಗುತ್ತಾ ಸಾಗಿ ತನ್ನ ಕಳೆಯನ್ನ ಕಳೆದುಕೊಂಡಿತ್ತು. ಇದನ್ನ ಪುನಶ್ಚೇತನಗೊಳಿಸಲು ಮುಂದಾಗಬೇಕು ಅಂತ ಕೆಲ ಸಾಮಾಜಿಕ ಕಾರ್ಯಕರ್ತರು ಕಾನೂನು ಹೋರಾಟ ಕೈಗೊಂಡ್ರು. ಇದರ ಪ್ರತಿಫಲವಾಗಿ ಕೊನೆಗೂ ಸರ್ವೆ ಕಾರ್ಯ ನಡೆದಿದ್ದು, ಒತ್ತುವರಿ ತೆರವುಗೊಳಿಸಿ ಅಭಿವೃದ್ಧಿ ಕಾರ್ಯ ಆರಂಭಿಸಬೇಕಿದೆ. ಈ ಬಗ್ಗೆ ಕಾನೂನು ಹೋರಾಟ ನಡೆಸಿದ ಸಾಮಾಜಿಕ ಕಾರ್ಯಕರ್ತ ಹನುಮಂತ ಶಿಂದೆ ನಮ್ಮ ಪ್ರತಿಧ್ವನಿ ವಾಹಿನಿಯ ಜೊತೆ ಮಾತನಾಡಿದ್ದು ಹೀಗೆ.
ಸರ್, ಈಗ ರಾಣಿಕೆರೆಯ ಒತ್ತುವರಿ ತೆರವುಗೊಳಿಸೋದಕ್ಕೆ ಸರ್ವೆ ಕಾರ್ಯ ಆರಂಭ ಆಗೈತಿ. ನಿಮ್ಗೆ ಏನ್ ಅನ್ಸ್ತೈತೆ ಸರ್? ಇಷ್ಟು ವರ್ಷ ಹೋರಾಟ ಮಾಡಿರಿ ಈ ಕುರಿತಾಗಿ, ಇವತ್ತು ಅಂತೂ ಇಂತೂ ಸರ್ವೆ ಕಾರ್ಯ ಆರಂಭ ಆಗಿ ತೆರವುಗೊಳಿಸೋದಕ್ಕೆಲ್ಲ ಕಾರ್ಯಾಚರಣೆ ಮಾಡ್ತಿದ್ದಾರೆ, ಏನಂತ?
ಈ ರಾಣಿಕೆರೆ ಮುಧೋಳ್ ಸರ್ವೆ ನಂಬರ್ ಒಂಬತ್ತರೊಳಗೆ ಏನು ಐದು ಎಕರೆ ಎರಡು ಗುಂಟೆ ಜಮೀನು, ಕೆರೆ ಜಮೀನಿದೆಯಲ್ಲ, ಈ ಜಮೀನಿನ ರಕ್ಷಣೆ ಮಾಡುವ ಉದ್ದೇಶಕ್ಕಾಗಿ ನಾನು ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಪತ್ರ ಕೊಟ್ಟರೂ ಕೂಡ ಅವರು ಸರ್ವೆ ಕಾರ್ಯ ಕೈಗೊಳ್ಳದ ಬೇಜವಾಬ್ದಾರಿತನ ಎಸಗಿರೋದ್ರಿಂದ ನಾನು ಮೂವತ್ತೊಂದು ಇಪ್ಪತ್ತು ಇಲ್ಲ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಲೋಕ ಮಾನ್ಯ ಕರ್ನಾಟಕ ಲೋಕಾಯುಕ್ತ ಕಚೇರಿಯಲ್ಲಿ ಪ್ರಕರಣ ದಾಖಲಿಸಿದೆ. ಆ ಪ್ರಕರಣದ ಅನ್ವಯ ಮಾನ್ಯ ಕರ್ನಾಟಕ ಲ- ಲೋಕಾಯುಕ್ತ ನ್ಯಾಯಮೂರ್ತಿಗಳ ಆದೇಶದ ಅನ್ವಯ ಇವತ್ತು ಹ್ಮ್ ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಇವತ್ತು ಇವತ್ತಿನ ದಿವಸ ಬಂದು ಮುಧೋಳ್ ಸರ್ವೆ ಇಲಾಖೆಯಿಂದ ಕರ್ವೆ ಸರ್ವೆ ಕಾರ್ಯ ಆ, ಆರಂಭಗೊಂಡಿದೆ. ಇನ್ನು ಮುಂದೆ ಅವರು ಕೊಡುವಂತ ವರದಿಯ ಮೇಲೆ ನಾವು ಅವರ ಮೇ- ಮಾಡಿರುವಂತ ಸರ್ವೆ ಕಾರ್ಯ ಯಾವ ರೀತಿ ಮಾಡಿದಾರೆ ಅನ್ನೋದು ನಾವು ಮೇಲ್ಮನವಿ ಸಲ್ಲಿಸುವಂತ ಪ್ರಯತ್ನ ನಾನು ಮಾಡ್ತೀವಿ.
ಸರ್, ಎಷ್ಟು ಎಕರೆ ಇದೆ ಒಟ್ಟು?
ಐದು ಎಕರೆ ಎರಡು ಗುಂಟೆ ಜಮೀನು ಸರ್.
ಸರ್, ನೀವು ನೋಡಿದಾಗಿಂದ ಕೆರೆ ಹೆಂಗಿತ್ತು, ಇವತ್ತಿನ ಪರಿಸ್ಥಿತಿ ಹೆಂಗಿದೆ?
ಇದು ಹತ್ತು ವರ್ಷದ ಹಿಂದೆ ಇದು ಕೆರೆ ಅಂತೂ ಗುರುತಿಸ್ತಿದ್ರು, ಎಲ್ಲ ಜನರು ಗುರುತಾಗ್ತಿತ್ತು, ಗುರುತಿತ್ತು. ಆದ್ರೆ ಹತ್ತು ವರ್ಷದ ಮೇಲ್ಪಟ್ಟು ಏನಾಗಿದೆ, ಇಲ್ಲಿ ಅಕ್ಕಪಕ್ಕದ ಇರುವಂತ ಕಟ್ಟಡಗಳು ಸಾರ್ವಜನಿಕ ಕೆಲವು ಸಾರ್ವಜನಿಕರಿಂದ ಒತ್ತುವರಿಯಾಗಿ ಕೆರೆಯನ್ನು ಮುಚ್ಚುವಂತ ಪರ ಮುಚ್ಚಿ ಹೋಗ್ಬಿಟ್ಟದೆ. ಈಗಾಗಲೇ ಕೆರೆಯನ್ನು ಮುಚ್ಚಿ ಸಂಪೂರ್ಣ ಒತ್ತುವರಿ ಆಗಿಬಿಟ್ಟಿದೆ. ಈಗ ಇದ್ರ ಬಗ್ಗೆ ನಾನು ಈಗಾಗಲೇ ಸರ್ಕಾರಕ್ಕೆ ನಾನು ಮನವಿ ಪತ್ರ ಕೊಟ್ಟರು ಕೂಡ ಅವರು ಯಾವುದೂ ಕ್ರಮ ಕೈಗೊಳ್ಳೋದಕ್ಕಾಗಿ ನಾನು ಕರ್ನಾಟಕ ಲೋಕಾಯುಕ್ತ ಕಚೇರಿಯಲ್ಲಿ ದೂರು ಸಲ್ಲಿಸಿದ್ದೀನಿ. ಆ ದೂರದನ್ವಯ ಇವತ್ತು ಸರ್ವೆ ಕಾರ್ಯ ಆರಂಭ ಆಗಿದೆ.
ಸರ್, ಸರ್ವೆ ಕಾರ್ಯ ಆರಂಭ ಆಗಿದೆ, ಸರಿಯಾಗಿ ಸರ್ವೆ ಕಾರ್ಯ ನಡೆಯುತ್ತೆ ಅಂತ ಅನ್ಸುತ್ತೆ ನಿಮ್ಗೆ ಹೆಂಗೆ?
ಈಗ ಅವ್ರು ಕೊಟ್ಟಂತ ವರದಿ, ಅವ್ರೇನು ವರದಿ ರೆಡಿ ಮಾಡ್ತಾರೋ ಆ ವರದಿ ಮೇಲೆ ಮತ್ತು ಮೂಲ ದಾಖಲೆಗಳ ಪ್ರಕಾರ ಇವ್ರು ಮಾಡಿದಾರೋ ಅಥವಾ ಇಲ್ಲೋ ಅನ್ನೋದನ್ನು ನಾನು ಅದನ್ನ ತನಿಖೆ ಮಾಡಿ ಆಮೇಲೆ ನಾನು ಕರ್ನಾಟಕ ಲೋಕಾಯುಕ್ತ ಕಚೇರಿಯಲ್ಲಿ ನಾನು ತಕರಾರು ಅರ್ಜಿಯನ್ನ ಸಲ್ಲಿಸ್ತೇನೆ.
ಸರ್, ಈಗ ಕರೆಕ್ಟಾಗಿ ಸರ್ವೆ ಆಗಿ ಮುಂದೆ ಯಾವ ರೀತಿಯ ಅಭಿವೃದ್ಧಿ ಆಗ್ಬೇಕು ಅನ್ನೋದು ನಿಮ್ಮ ಆಶಯ?
ಕೆರೆ ಕ್ಷೇತ್ರವನ್ನು ಒತ್ತುವರಿಯನ್ನು ತೆರವುಗೊಳಿಸಿ ಹದ್ದು ಬಸ್ತಿಯನ್ನು ಗುರುತು ಕಂಪೌಂಡ್ ಬೇಲಿಯನ್ನು ಗುರುತಿಸಿಕೆಸಿಂದ ನಂತರ ಇದೆಲ್ಲ ಕೆರೆಯನ್ನ ಕೆರೆಯನ್ನಾಗಿ ಅಭಿವೃದ್ಧಿಪಡಿಸಿ ಮತ್ತು ಇದೊಂದು ಮುಧೋಳ ನಗರದ ಮಧ್ಯಭಾಗದಲ್ಲಿ ಇರುವಂತ ಇದೊಂದು ಕೆರೆ ಆಗಿದ್ದು, ಈ ಕೆರೆ ಅಭಿವೃದ್ಧಿಪಡಿಸುವುದರಿಂದ ಅಂತರ್ಜಲ ಹೆಚ್ಚಾಗ್ತದ. ಇಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಹಾಹಾಕಾರ ಕೂಡ ಕಡಿಮೆ ಆಗುವಂತ ಪ್ರ ಒಂದು ಉತ್ತಮವಾದ ಕಾರ್ಯ ಆಗ್ತದ ಅಂತ ಹೇಳಿ ನಾನು ಈಗಾಗಲೇ ನಗರಸಭೆ ಕಾರ್ಯಾಲಯ ಮುಧೋಳ ಇವರಿಗೆ ಕೂಡ ನಾನು ಈಗ ಅಭಿವೃದ್ಧಿಪಡಿಸಲಾಕ ಅರ್ಜಿಯನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಲ್ಲಿಸಿದ್ದೇನೆ.
ಸರ್, ಇಪ್ಪತ್ತೆರಡರಲ್ಲಿ ಸಲ್ಲಿಸಿದ್ರಿ, ಇಲ್ಲಿವರೆಗೆ ಡಿಲೇ ಆಯ್ತಾ ಬಂತು, ರಾಜಕೀಯ ಒತ್ತಡ ಇತ್ತಾ ಇದ್ರಲ್ಲಿ ಹೇಗೆ?
ಈ ಕೆರೆಯನ್ನ ಸರ್ವೆ ಮಾಡ್ಲಿಕ್ಕೆ ಇಲ್ಲಿ ಕೆಲವು ಬಿಜೆಪಿ ಮುಖಂಡರು ಮತ್ತು ಕಾಂಗ್ರೆಸ್ ಮುಖಂಡರು ಪಕ್ಷದವರು ಇಲ್ಲಿ ಸರ್ವೆ ಇಲಾಖೆಗೆ ಮತ್ತು ಜಿಲ್ಲಾ ಆಡಳಿತಕ್ಕೂ ಒತ್ತಡ ಹೇರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ಎರಡು ಮೂರು ವರ್ಷದ ನಂತರ ಇವತ್ತು ಲೋಕಾಯುಕ್ತರ ಆದೇಶದ ಮೇರೆಗೆ ಇವತ್ತು ಸರ್ವೆ ಕಾರ್ಯ ಚಾಲನೆ ಪ್ರಾರಂಭ ಆಗಿದೆ.
ಒಟ್ಟಾರೆಯಾಗಿ ಕೊನೆಗೂ ಕೆರೆಯ ಅಭಿವೃದ್ಧಿಗೆ ಮುಧೋಳ ನಗರಸಭೆ ಮುಂದಾಗಿದ್ದು, ಸರ್ವೆ ಕಾರ್ಯದಂತೆಯೇ ಮುಂದಿನ ಕಾರ್ಯಾಚರಣೆಗಳು ಕೂಡ ವೇಗವಾಗಿ ಸಾಗಿ ಬೇಗ ಕೆರೆ ಅಭಿವೃದ್ಧಿ ಕಾಣಲಿ. ಮೂಲ ರೂಪ ಕಳೆದುಕೊಂಡಿರುವ ಕೆರೆ ಹೊಸ ರೂಪದೊಂದಿಗೆ ಕಂಗೊಳಿಸಲಿ ಅನ್ನೋದು ಮುಧೋಳ ಮಂದಿಯ ಜೊತೆಗೆ ನಮ್ಮ ವಾಹಿನಿಯ ಆಶಯ ಕೂಡ ಆಗಿದೆ. News desk Pratidhwani TV, Mudhol.